ನಗರಸಭೆಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆಗೆ ದಿನಾಂಕ ಇಪ್ಪತ್ತಾರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಿಗದಿ. ಬಹು ತಿಂಗಳಿನಿಂದ ನೆನೆಗುದಿಗೆ ಬಿದ್ದಿರುವ ಇಲ್ಲಿನ ನಗರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಗೆ ಸಂಬಂಧಿಸಿದಂತೆ ಈಗಾಗಲೇ ದಿನಾಂಕ ನಿಗದಿಪಡಿಸಲಾಗಿತ್ತು. ದಿನಾಂಕ ಇಪ್ಪತ್ತಾರು ಆಗಸ್ಟ್ ತಿಂಗಳ ದಿನದಂದು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆ ಜರುಗಲಿದೆ. ನಗರಸಭೆಯ ಒಟ್ಟು ಸ್ಥಾನ ಮೂವತ್ತೈದು ಹಾಗೂ ಶಾಸಕರು ಸೇರಿದಂತೆ ಮೂವತ್ತಾರು ಸ್ಥಾನಗಳಲ್ಲಿ ಭಾರತೀಯ ಜನತಾ ಪಕ್ಷದ ಒಟ್ಟು ಇಪ್ಪತ್ತೊಂಬತ್ತು ಸ್ಥಾನವನ್ನ ಹೊಂದಿದ್ದು ಬಹುತೇಕ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಲಿದ್ದಾರೆ. ಕಾಂಗ್ರೆಸ್ ಏಳು ಸ್ಥಾನವನ್ನ ಹೊಂದಿದ್ದು ವಿರೋಧ ಪಕ್ಷಗಳಲ್ಲಿಯೂ ಸಹ ಕೂಡಲು ಸಾಧ್ಯವಾಗದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಅಧ್ಯಕ್ಷ ಉಪಾಧ್ಯಕ್ಷರ ಅಭ್ಯರ್ಥಿಗಳ ಆಯ್ಕೆಗೆ ಸಂಬಂಧಿಸಿದಂತೆ ಶಾಸಕ ಜನಾರ್ದನ್ ರೆಡ್ಡಿ ಹಾಗೂ ಮಾಜಿ ಶಾಸಕ ಪರಣ್ಣ ಮುನವಳ್ಳಿ, ಮಾಜಿ ಸಂಸದ ಎಸ್ ಶಿವರಾಮೇಗೌಡ, ವಿರೂಪಾಕ್ಷಪ್ಪ ಸಿಂಗನಾಳ್, ಎಚ್ ಗಿರೇಗೌಡ ಸೇರಿದಂತೆ ಪಕ್ಷದ ಮುಖಂಡರು ಆಯ್ಕೆಗೊಳಿಸಲಿದ್ದಾರೆ. ಒಟ್ಟಾರೆ ಸ್ಪಷ್ಟ ಬಹುಮತಗಳಿಂದ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನಗಳು ಬಿಜೆಪಿ ಪಾಲಾಗುವುದು ಶತಸಿದ್ಧ ಎಂದು ಹೇಳಲಾಗುತ್ತಿದೆ.
ಈ ಸಲ ಎರಡನೇ ಹಂತದ ಚುನಾವಣೆ ನಿಮಿತ್ತವಾಗಿ ಗಂಗಾವತಿ ನಗರಸಭೆಯ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಗರಸಭೆಯ ಅಧ್ಯಕ್ಷರ ಉಪಾಧ್ಯಕ್ಷರ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ನಮ್ಮ ಬಿ ಜೆ ಪಿ ಪಕ್ಷವು ಸ್ಪಷ್ಟವಾದ ಬಹುಮತದೊಂದಿಗೆ ಇವತ್ತು ಅಧಿಕಾರಕ್ಕೆ ಬರುತ್ತೆ ಅಂತಂದ್ರೆ ಎರಡನೇ ಮಾತಿಲ್ಲ. ಇವತ್ತೇನಪ್ಪ ಅಂದ್ರೆ ಈಗಾಗಲೇ ಬಹಳಷ್ಟು ಸಂಖ್ಯಾಬಲವನ್ನು ಹೊಂದಿರತಕ್ಕಂಥ ನಮ್ಮ ಸದಸ್ಯರು, ಇದಕ್ಕೆಲ್ಲ ಮುಖ್ಯವಾಗಿ ನಮ್ಮ ಆಡಳಿತದಲ್ಲಿರ್ತಕ್ಕಂಥ ನಮ್ಮ ಬಿ ಜೆ ಪಿ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಜನಾರ್ದನ್ ರೆಡ್ಡಿ ಅವರು, ಮಾಜಿ ಶಾಸಕರಾಗಿರ್ತಕ್ಕಂಥ ಪರಣ್ಣ ಮುನವಳ್ಳಿ ಅವರು, ಅದೇ ರೀತಿಯಾಗಿ ಶಿವರಾಮ್ ಗೌಡರು ಮತ್ತು ಗಿರೇಗೌಡರು, ಇನ್ನೂ ಅನೇಕ ಎಲ್ಲ ನಾಯಕರುಗಳು, ಅಧ್ಯಕ್ಷರು, ಪದಾಧಿಕಾರಿಗಳು ಒಗ್ಗಟ್ಟಾಗಿ ನಮ್ಮ ಸದಸ್ಯರನ್ನು ಹಿಡಿದುಕೊಂಡು ಅವರನ್ನಪ್ಪ ಅಂದ್ರೆ ಮನವೊಲಿಸುವುದರ ಮುಖಾಂತರ ಇವತ್ತು ನಗರದ ಅಭಿವೃದ್ಧಿ ದೃಷ್ಟಿಯಿಂದ ಈ ಸಲ ಬಿ ಜೆ ಪಿ ಬಾವುಟವನ್ನು ನಾವು ಖಂಡಿತವಾಗಿ ನಗರಸಭೆಯ ಇದರ ಮೇಲೆ ಆರಿಸ್ತೀವಿ. ಇಲ್ಲಿವರೆಗೆ ಬಂದಿರತಕ್ಕಂಥ ಕಾಂಗ್ರೆಸ್ಸು ಮತ್ತು ಜೆ ಡಿ ಎಸ್ ಆಡಳಿತವನ್ನು ಕೊನೆಗೊಳಿಸ್ತೀವಿ ಅಂತಕ್ಕಂಥದ್ದನ್ನು ನಾವು ಸ್ಪಷ್ಟವಾಗಿ ಹೇಳಲು ಬಯಸ್ತೀವಿ.
ನಾವು ಎಲ್ಲ ಬಿ ಜೆ ಪಿ ಪರವಾಗಿ ಇದು ಮಾಡ್ತಾ ಇದ್ವಿ.
ಆದರೆ ಇಬ್ಬರು ಪಕ್ಷೇತರ ಗೆದ್ದಿದ್ರಿ.
ಇಬ್ಬರು ಪಕ್ಷೇತರ, ಅವ್ರು ಹದಿನಾಲ್ಕು ಮಂದಿ ಬಿ ಜೆ ಪಿ ಸದಸ್ಯರು ಮತ್ತು ಉಳಿದ ಸದಸ್ಯರು ಸೇರಿ ಇಪ್ಪತ್ತೊಂಬತ್ತು ಸದಸ್ಯರು ಬಿ ಜೆ ಪಿ ಬಾವುಟ ಹಾರಿಸ್ಬೇಕಂತ ಇದು ಮಾಡ್ತಾರೆ.
ಕೊಪ್ಪಳ ಜಿಲ್ಲೆ ಗಂಗಾವತಿ ನಗರಸಭೆ ಈ ಬಾರಿ ಬಿ ಜೆ ಪಿ ಭಾಳ ಒಂದು ಬಹುಮತದೊಂದಿಗೆ ಅಧಿಕಾರವನ್ನು ಹಿಡಿಯೋದ್ರಲ್ಲಿ ಯಾವ ಅನುಮಾನನೇ ಇಲ್ಲ. ಯಾಕಂದರೆ ಹದಿನಾಲ್ಕು ಜನ ಬಿ ಜೆ ಪಿ ಸದಸ್ಯರು ಪಕ್ಷ ಒಂದು ಪಕ್ಷದ ಚಿಹ್ನೆಯಿಂದ ಗೆದ್ದಂಥವರು. ಈಗ ಜೆ ಡಿ ಎಸ್ಲಿಂದ ಇಬ್ಬರು ಸದಸ್ಯರಿದ್ದಾರೆ, ಅವರು ಕೂಡ ಬಿ ಜೆ ಪಿಗೆ ಒಂದು ಅಲಿಯನ್ಸ್ ಆಗಿರೋದ್ರಿಂದ, ಅವರೆಲ್ಲ ಹೊಂದಾಣಿಕೆ ಆಗಿರೋದ್ರಿಂದ ಬಿ ಜೆ ಪಿಗೆ ಅವರು ಸಪೋರ್ಟ್ ಮಾಡಬೇಕು. ಆಮೇಲೆ ಇನ್ನು ಪಕ್ಷೇತರ ಇಬ್ಬರು ಕೂಡ ಅವರು ಒಂದು ಬಿ ಜೆ ಪಿಗೆ ಬೆಂಬಲ ಕೊಡೋದ್ರಿಂದ ಇಲ್ಲಿ ಹದಿನೆಂಟು ಸ್ಥಾನಗಳಾಗ್ತವೆ. ಆದರೆ ಶಾಸಕರನ್ನ ಸೇರಿ ಹತ್ತೊಂಬತ್ತು ಶಾ ಸದಸ್ಯರಾಗ್ತಾರೆ. ಜೊತೆಗೆ ಆ ಸಾ ಒಂದು ಸನ್ಮಾನ್ಯ ಶಾಸಕರಾದಂಥ ಜನಾರ್ದನ್ ರೆಡ್ಡಿ ಅವರು ಮತ್ತು ಪರಣ್ಣ ಮುನಿಹಳ್ಳಿ ಅವರ ಒಂದು ನಾಯಕತ್ವವನ್ನು ಮೆಚ್ಚಿ ಈಗೇನು ಬೇರೆ ಪಕ್ಷದಿಂದ, ಕಾಂಗ್ರೆಸ್ ಪಕ್ಷದಿಂದ ಏನು ಹತ್ತು ಜನ ಸದಸ್ಯರು ಕೂಡ ಒಂದು ಬಂದಿದ್ದಾರೆ. ಅವೆಲ್ಲ ಸೇರಿದರೆ ಟೋಟಲ್ ಇಪ್ಪತ್ತೊಂಬತ್ತು ಸದಸ್ಯರನ್ನ ಈ ನಗರಸಭೆ ಈ ಸಾರಿ ಬಿ ಜೆ ಪಿಗೆ ಒಂದು ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಬಿ ಜೆ ಪಿ ಅಧಿಕಾರ ಹಿಡಿಯೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತಂದೇಳಿ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತಾರೆ.